ನಮಸ್ತೆ, ಭಾರ್ಗವಿ ಎಲ್ ಎಲ್ ಬಿ ಸೀರಿಯಲ್ನ ತೊಂಬತ್ತಾರನೇ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ಸಂಚಿಕೆ ಶುರು ಮಾಡೋಣ. ಅಲ್ಲಿ ಎಲ್ಲರೂ ಹೋದ್ಮೇಲೆ ಸಂಧ್ಯಾ ಅಳ್ತಾ ನಿಂತಿರ್ತಾಳೆ. ಭಾರ್ಗವಿ ಸಮಾಧಾನ ಮಾಡ್ತಾ ಇರ್ತಾಳೆ. ಸಂಧ್ಯಾ, ಏನೂ ಆಗಿಲ್ಲ, ಸಮಾಧಾನ ಮಾಡ್ಕೋ ಅಂತ ಹೇಳುವಷ್ಟು ಧೈರ್ಯ ನನಗೆ ಬಾಯಲ್ಲಿ ಬರ್ತಾ ಇಲ್ಲ. ಆದರೆ ಒಂದಂತೂ ಸತ್ಯ, ಇನ್ನೂ ಏನೂ ಮುಗ್ದಿಲ್ಲ, ನಾನು ನಿನ್ನ ಜೊತೆಗಿರ್ತೀನಿ ಅಂತ ಮಾತ್ರ ಹೇಳಬಲ್ಲೆ ಅಂತ ಹೇಳ್ತಾಳೆ. ಅದಕ್ಕೆ ಸಂಧ್ಯಾ, ಇನ್ನೂ ಏನು ಉಳಿದಿದೆ ಅಕ್ಕ, ಉಳಿದಿದೆ ಅಂತ ಹೇಳೋದಕ್ಕೆ ಇದ್ದು ಒಂಚೂರು ಪಾರು ಮಧ್ಯೆ ನ್ಯಾಯ ಅಂತ ಬಂದು ಎಲ್ಲ ಹಾಳಾಗೋಯ್ತು ಅಂತ ಅಳೋದಕ್ಕೆ ಶುರು ಮಾಡ್ತಾಳೆ. ಭಾರ್ಗವಿ, ಸಮಾಧಾನ ಮಾಡ್ಕೋ ಸಂಧ್ಯಾ, ಪ್ರೆಸ್ನವರು ಕಾಯ್ತಾ ಇದ್ದಾರೆ, ನೀನು ಇಲ್ಲೇ ಇರು, ನಾನು ಹೊರಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಸಂಧ್ಯಂಗೆ ಭಾರ್ಗವಿ ಹೇಳಿ ಅಲ್ಲಿಂದ ಆಚೆ ಹೋಗ್ತಾಳೆ. ಸಂಧ್ಯಾ ಅಳ್ತಾ ನಿಂತಿರ್ತಾಳೆ. ಸಂಧ್ಯಂಗೆ ಜೆ ಪಿ ಹೇಳಿದ್ದು ನೆನಪಾಗ್ತಾ ಹೋಗುತ್ತೆ. ಜೆ ಪಿ ಹೇಳಿರ್ತಾರೆ, ಇನ್ಮೇಲೆ ನೀನು ಸಮಾಜದಲ್ಲಿ ನರ್ತೆಗೆಟ್ಟೋಳು ಸಂಧ್ಯಾ, ಇನ್ನು ಆ ಹಣೆಪಟ್ಟಿ ಯಾವತ್ತೂ ಹೋಗೋದಿಲ್ಲ, ಆ ಹಣೆಪಟ್ಟಿ ಹೋಗೋದಕ್ಕೆ ನಾನು ಬಿಡೋದು ಇಲ್ಲ ಅಂತ ಅವ್ರು ಹೇಳಿರ್ತಾರೆ. ಅದು ಸಂಧ್ಯಂಗೆ ನೆನಪಾಗ್ತಾ ಹೋಗುತ್ತೆ. ಅದನ್ನು ನೆನ್ಪು ಮಾಡ್ಕೊಂಡು ನೆನ್ಪು ಮಾಡಿಕೊಂಡು ತುಂಬಾ ಫೀಲ್ ಮಾಡ್ಕೊತಾ ಇರ್ತಾಳೆ. ಹೊರಗೆ ಬರ್ತಿದ್ದಂಗೆನೆ ಇನ್ಸ್ಪೆಕ್ಟರ್ ಪ್ರತಾಪ್ಗೆ ಫೋನ್ ಮಾಡಿ, ಸರ್ ಅದು ವಿಕ್ಕಿ ಕಂಪ್ಲೇಂಟ್ ಕೊಟ್ಟಿರೋ ಒಂದು ಡೈರಿದು ಕಾಪಿನ ನನಗೆ ಫೋಟೋ ಕಳಿಸ್ಕೊಡ್ತೀರಾ ಅಂತ ಕೇಳ್ತಾರೆ. ಅದಕ್ಕೆ ಇನ್ಸ್ಪೆಕ್ಟರ್, ಶೋರ್ ಮೇಡಮ್, ನಾನು ಕಳಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಭಾರ್ಗವಿ ಅವರು ಓಕೆ ಸರ್, ಈಗಲೇ ಕಳಿಸ್ಕೊಡಿ ಅಂತ ಹೇಳಿ ಫೋನ್ನ ಕಟ್ ಮಾಡ್ತಾರೆ. ಭಾರ್ಗವಿ ಫೋನಲ್ಲಿ ಮಾತಾಡಿ ಫೋನ್ ಕಟ್ ಮಾಡ್ತಿದ್ದಂಗೆನೆ ಪಾರ್ಥ ಅಲ್ಲಿಗೆ ಬಂದು ನಿಂತ್ಕೊಂತಾನೆ. ಭಾರ್ಗವಿ ಹಿಂತಿರುಗಿ ನೋಡ್ತಾಳೆ. ಭಾರ್ಗವಿ ಹತ್ರ ಪಾರ್ಥ, ಮೇಡಮ್ ಕೇಸ್ ಏನಾಯ್ತು ಮೇಡಮ್, ಹೇಗಾಯ್ತು ಮೇಡಮ್, ಇನ್ನ ಸಬ್ಮಿಟ್ ಮಾಡಿದ್ರ ಮೇಡಮ್ ಅಂತ ಕೇಳ್ತಾನೆ. ಅದಕ್ಕೆ ಪಾರ್ಥಂಗೆ ಇವಳು ಪ್ರತಿ ಉತ್ತರವಾಗಿ, ಇಲ್ಲ ಪಾರ್ಥ, ನಾನು ಅವ್ರಿಗೆ ಸಬ್ಮಿಟ್ ಮಾಡೋಕ್ಕಾಗಲಿಲ್ಲ, ಯಾಕೆ ಅಂತ ಅಂದರೆ ಸಾಕ್ಷಿನ ಮುಚ್ಚಾಕ್ಬೇಕಿತ್ತಲ್ಲ, ಅದಕ್ಕೆ ಮಧ್ಯದಲ್ಲೇನೆ ಆ ಸಾಕ್ಷಿನ ಕದ್ಬಿಟ್ರು ಅಂತ ಹೇಳ್ತಾಳೆ. ಅದಕ್ಕೆ ಪಾರ್ಥ, ಯಾಕೆ ಮೇಡಮ್ ಏನಾಯಿತು ಅಂತ ಕೇಳಿದ್ದಕ್ಕೆ ಜೆ ಪಿ ಪಾಟೀಲ್ ಸತ್ಯನ ಮುಚ್ಚಾಕ್ಬೇಕಾಗಿತ್ತಲ್ಲ, ಅದಕ್ಕೋಸ್ಕರ ನನ್ನ ಸಾಕ್ಷಿನ ಕದ್ಬಿಟ್ರು ಅಂತ ಹೇಳ್ತಾರೆ. ಅದಕ್ಕೆ ಪಾರ್ಥ, ಇಲ್ಲ ಮೇಡಮ್, ಜೆ ಪಿ ಸರ್ ಬಗ್ಗೆ ಆ ಥರ ಎಲ್ಲ ಮಾತಾಡಬೇಡಿ ಅಂತ ಹೇಳ್ತಾನೆ. ಅದಕ್ಕೆ ಭಾರ್ಗವಿ, ಹೌದಾ, ಜೆ ಪಿ ಸರ್ ಬಗ್ಗೆ ಮಾತಾಡಬಾರ್ದಾ, ಒಳಗೆ ಅವರು ಕೋರ್ಟ್ ಒಳಗಡೆ ಏನು ಮಾತಾಡಿದ್ರು ಅಂತ ನೀನು ಕೇಳಿಸ್ಕೊಂಡಿದ್ದಿದ್ರೆ ನಿನಗೆ ಜೆ ಪಿ ಸರ್ ಬಗ್ಗೆ ಅಭಿಮಾನ ಅಲ್ಲ, ಅಸಹ್ಯ ಆಗಿರ್ತಾ ಇತ್ತು. ಕೇಸ್ಗೆ ನಾನು ನ್ಯಾಯ ಒದಗಿಸೇ ಒದಗಿಸ್ತೀನಿ, ಸತ್ಯನ ಹೊರ ತಂದೆ ತರ್ತೀನಿ, ಸಾಕ್ಷಿಗಳನ್ನ ನಾನು ಹುಟ್ಟು ಹಾಕೇ ಹಾಕ್ತೀನಿ ಅಂತ ಅಂದ್ಬಿಟ್ಟು ಭಾರ್ಗವಿ ಪಾರ್ಥನ್ಗೆ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಭಾರ್ಗವಿ ಅಲ್ಲಿಂದ ಹೋದ್ಮೇಲೆ ಪಾರ್ಥನ್ಗೆ ಯೋಚನೆ ಆಗುತ್ತೆ, ಯಾಕೆ ಹೀಗಾಯ್ತು, ಯಾರು ಆ ಸಾಕ್ಷಿನ ಕದ್ದಿದ್ದು ಅಂತ ಯೋಚನೆ ಮಾಡ್ತಾ ಒಬ್ಬನೇ ನಿಂತ್ಬಿಡ್ತಾನೆ. ಭಾರ್ಗವಿ ಅವ್ರ ಜೊತೆ ಫೋನಲ್ಲಿ ಮಾತಾಡಿ ಫೋನ್ ಕಟ್ಟಾದ್ಮೇಲೆ ಇನ್ಸ್ಪೆಕ್ಟರ್ ಪ್ರತಾಪ್, ರೀ ವಿಜಯ್ ಕುಮಾರ್ ಬರ್ರಿ ಇಲ್ಲಿ ಅಂತ ಕರೀತಾರೆ. ವಿಜಯ್ ಕುಮಾರ್ ಬಂದು ನಿಂತ್ಕೊಂತಾನೆ. ಅದಕ್ಕೆ ನೀವು ಈ ಥರ ಮಾಡಿದ್ದು ಸರಿನಾ ರೀ ಅಂತ ಅಂದ್ಬಿಟ್ಟು ಇನ್ಸ್ಪೆಕ್ಟರ್ ಪ್ರತಾಪ್ ಕೇಳ್ತಾರೆ. ಅದಕ್ಕೆ ವಿಜಯ್ ಕುಮಾರ್ ಅವರು, ನಾನೇನು ಮಾಡಿದೆ ಸರ್ ಅಂತ ಹೇಳ್ತಾರೆ. ಅದಕ್ಕೆ ಅಲ್ಲ ರೀ, ಕೋರ್ಟ್ನಲ್ಲಿ ಆ ಥರ ಹೇಳಿದ್ರಲ್ಲ, ಅದ್ಯಾವಾಗ್ರಿ ವಿಕ್ಕಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದ, ಹೋಗ್ರಿ ಆ ಡೈರಿ ತೊಗೊಂಡು ಬರೋಗ್ರಿ, ನಿಮಗೆ ಮಾಡಿ ತೋರಿಸ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಅವರು ಹೋಗಿ ಡೈರಿನ ತೊಗೊಂಡು ಬಂದು ಇನ್ಸ್ಪೆಕ್ಟರ್ ಪ್ರತಾಪ್ ಅವ್ರಿಗೆ ಕೊಡ್ತಾರೆ. ಇನ್ಸ್ಪೆಕ್ಟರ್ ಪ್ರತಾಪ್ ಅವರು ಏನ್ರಿ ಇದು, ಯಾವ ಡೈರಿನ್ರಿ ಇದು ಅಂತ ಅಂದ್ಬಿಟ್ಟು ಕೇಳ್ತಾರೆ. ಅದಕ್ಕೆ ಇದೇ ಅಲ್ವಾ ಸರ್, ನಾವು ಯಾರಾದರೂ ಕಂಪ್ಲೇಂಟ್ ಕೊಟ್ಟರೆ ಬರ್ಕೊಳ್ಳೋದು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆಯ್ತು, ಅದಾಯಿತು ರೀ, ಅದ್ಯಾವಾಗ ರೀ ಇವ್ರು ಬಂದು ಕಂಪ್ಲೇಂಟ್ ಕೊಟ್ಟಿದ್ರು ಅಂತ ಕೇಳ್ತಾರೆ. ಅದರಲ್ಲೇ ಬರ್ದಿದ್ದೀನಲ್ಲ ಸರ್, ಇದೇ ಅಲ್ವಾ ಡೈರಿ ಅಂತ ಅಂದ್ಬಿಟ್ಟು ಇನ್ಸ್ಪೆಕ್ಟರ್ ಪ್ರತಾಪ್ ಹೇಳ್ತಾರೆ. ಅದಕ್ಕೆ ಕಂಪ್ಲೇಂಟ್ ತೊಗೊಂಡಾದ್ಮೇಲೆ ನನಗೆ ಯಾಕ್ರಿ ಹೇಳಲಿಲ್ಲ ಅಂತ ಇನ್ಸ್ಪೆಕ್ಟರ್ ಪ್ರತಾಪ್ ಕೇಳ್ತಾರೆ. ಅದಕ್ಕೆ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್, ಯಾವಾಗಲೂ ಕಂಪ್ಲೇಂಟ್ ತೊಗೊಂಡಾಗ ನಿಮ್ಗೇನು ಹೇಳಲ್ವಲ್ಲ ಸರ್, ಹಾಗಾಗಿ ನಾನು ಹೇಳಲಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಇನ್ಸ್ಪೆಕ್ಟರ್ ಪ್ರತಾಪ್, ಅದಾದ್ಮೇಲೆ ಆದರೂ ನನಗೆ ಹೇಳ್ಬೋದಿತ್ತಲ್ರಿ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಆದರೆ ನಾನು ಲೀವಲ್ಲಿದ್ದೆ ಸರ್ ಅಂತ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಅವ್ರು ಹೇಳ್ತಾರೆ. ಇನ್ಸ್ಪೆಕ್ಟರ್ ಪ್ರತಾಪ್, ಆದರೆ ನೀವು ಈ ಥರ ಸುಳ್ಳು ಹೇಳಬಾರ್ದು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಅವರು ಸ್ವಲ್ಪ ರೂಡಾಗಿ ಮಾತಾಡ್ತಾರೆ. ಅದಕ್ಕೆ ಇನ್ಸ್ಪೆಕ್ಟರ್ ಪ್ರತಾಪ್ ಅವರು ಬಂದು ವಿಜಯ್ ಕುಮಾರ್ ಅವ್ರದ್ದು ಕಾಲರ್ ಪಟ್ಟಿನ ಹಿಡಿತಾರೆ. ಆದರೆ ವಿಜಯ್ ಕುಮಾರ್ ಅವರು ನಿಮ್ಮ ಹಾಗೆ ನಾನು ಯೂನಿಫಾರ್ಮಲ್ಲಿ ಇದ್ದೀನಿ ಅಂತ ಅಂದ್ಬಿಟ್ಟು ಅವ್ರಿಗೆ ನೆನಪಿಸ್ತಾರೆ. ಆವಾಗ ಆ ಕೈನ ಬಿಡ್ತಾರೆ ಅವರು. ಇನ್ಸ್ಪೆಕ್ಟರ್ ಪ್ರತಾಪ್ ಅವರು ಕಾಲರ್ ಪಟ್ಟಿನ ಬಿಟ್ಟ ತಕ್ಷಣ ವಿಜಯ್ ಕುಮಾರ್ ಅವರು ಅಲ್ಲಿಂದ ಹೋಗ್ತಾರೆ. ಇಲ್ಲಿ ಇನ್ಸ್ಪೆಕ್ಟರ್ ಪ್ರತಾಪ್ಗೆ ತುಂಬಾನೇ ಕೋಪ ಬರುತ್ತೆ. ಕೋಪ ಮಾಡಿಕೊಂಡು ಅಷ್ಟರೊಳಗಡೆ ಫೋಟೋನ ತೆಗೆದು ಕಳ್ಸೋಣ ಭಾರ್ಗವಿ ಅವ್ರಿಗೆ ಅಂತ ಅಂದ್ಬಿಟ್ಟು ಬಂದು ಆ ಡಾಕ್ಯುಮೆಂಟ್ಸ್ದೆಲ್ಲದನ್ನು ಫೋಟೋ ತೆಕ್ಕೊತಾರೆ. ಫೋಟೋ ತೆಕ್ಕೊಂಡು ಭಾರ್ಗವಿ ಅವ್ರಿಗೆ ಕಳಿಸ್ತಾರೆ. ಭಾರ್ಗವಿ ಅವರು ಫೋನಲ್ಲಿ ತೆಗೆದು ಅದನ್ನು ಓಪನ್ ಮಾಡಿ ನೋಡಿದಾಗ ಅವಳಿಗೆ ಡೌಟ್ ಬರುತ್ತೆ, ಏನಿದು ಇಂಕ್ ಚೇಂಜ್ ಆಗಿದೆಯಲ್ಲ ಅಂತ ಅಂದ್ಬಿಟ್ಟು. ರಿಟರ್ನ್ ಆಗಿ ಮತ್ತೆ ಇನ್ಸ್ಪೆಕ್ಟರ್ ಪ್ರತಾಪ್ ಅವ್ರಿಗೆ ಭಾರ್ಗವಿ ಫೋನ್ ಮಾಡಿ, ಅಲ್ಲ ಇನ್ಸ್ಪೆಕ್ಟರ್ ಪ್ರತಾಪ್ ಅವರೇ, ಇದು ಇಂಕ್ ಚೇಂಜ್ ಆಗಿದೆ ನೋಡಿ, ಅಲ್ಲಿ ಚೆಕ್ ಮಾಡಿ ಅಂತ ಅಂದ್ಬಿಟ್ಟು ಕಾಲ್ ಮಾಡ್ತಾರೆ. ಆವಾಗ ಇನ್ಸ್ಪೆಕ್ಟರ್ ಪ್ರತಾಪ್ ಅವರು ಆ ನೋಟ್ಬುಕ್ನ ಓಪನ್ ಮಾಡಿಕೊಂಡು ನೋಡ್ತಾರೆ. ಆದರೆ ಇಲ್ಲಿ ಭಾರ್ಗವಿ ಅವರು ಕೊಟ್ಟ ಕಂಪ್ಲೇಂಟೇ ಬೇರೆ, ಅಂದರೆ ಬೇರೆ ಕಂಪ್ಲೇಂಟ್ಸ್ಗಳು ಬರೆದಿರೋ ಇಂಕೆ ಬೇರೆ ಆಗಿರುತ್ತೆ, ಆದರೆ ವಿಕ್ಕಿ ಕೊಟ್ಟಿರೋ ಕಂಪ್ಲೇಂಟ್ ಇಂಕೆ ಬೇರೆ ಆಗಿರುತ್ತೆ. ಪ್ರತಾಪ್ ಕೂಡ ಆ ಡೈರಿನ ಇಸ್ಕೊಂಡು ಓಪನ್ ಮಾಡಿ ನೋಡಿದಾಗ ಅವ್ರಿಗೂ ನಿಜಾಂಶ ಗೊತ್ತಾಗುತ್ತೆ. ಅದಕ್ಕೆ ಇನ್ಸ್ಪೆಕ್ಟರ್ ಪ್ರತಾಪ್ ಅವರು, ಹೌದು ಮೇಡಮ್, ನಿಜ ನೀವು ಹೇಳ್ತಾ ಇರೋದು, ಆದರೆ ನನಗೆ ಆ ವಿಜಯ್ ಕುಮಾರ್ ಮೇಲೆ ಇದ್ದಿದ್ದ ಕೋಪಕ್ಕೆ ಇದನ್ನೆಲ್ಲ ನಾನು ಗಮನಿಸಲೇ ಇಲ್ಲ. ಇನ್ನು ಮುಂದೆ ನಾನು ನನ್ನ ಪೊಲೀಸ್ ನಲ್ಲಿ ನಾನು ವಿಚಾರಿಸ್ತೀನಿ, ನೀವು ಅಷ್ಟೇ ಮೇಡಮ್, ನಿಮ್ಮ ಲಾಯರ್ ಭಾಷೆನಲ್ಲಿ ಇದನ್ನು ಪ್ರೂವ್ ಮಾಡೋಕ್ಕಾಗುತ್ತಾ ನೋಡಿ ಮೇಡಮ್ ಅಂತ ಅಂದ್ಬಿಟ್ಟು ಫೋನ್ನ ಕಟ್ ಮಾಡ್ತಾರೆ. ಅದನ್ನು ವಿಜಯ್ ಕುಮಾರ್ ಅವರು ದೂರದಿಂದನೇ ನಿಂತು ಕೇಳಿಸ್ಕೊತಾ ಇರ್ತಾರೆ. ಮನೆಯಲ್ಲಿ ಭಾರ್ಗವಿ ಅವರಮ್ಮ ಅಂದರೆ ಸಂಧ್ಯಾ ಅವರಮ್ಮ ಕಾಯ್ತಾ ಇರ್ತಾರೆ. ಸಂಧ್ಯಾ ಮತ್ತು ಭಾರ್ಗವಿ ಅವ್ರು ಬರಲಿಲ್ಲ ಅಂತ ಅಂದ್ಬಿಟ್ಟು ಸಂಧ್ಯಾ ಮನೆಗೆ ಬರ್ತಾಳೆ. ಆವಾಗ ಭಾರ್ಗವಿ ಅವರಮ್ಮ, ಯಾಕೆ ಸಂಧ್ಯಾ ಏನಾಯ್ತು? ಭಾರ್ಗವಿ ಜೆ ಪಿ ವಿರುದ್ಧ ಚೆನ್ನಾಗಿ ವಾದ ಮಾಡಿದ್ಲ, ಜೆ ಪಿಗೆ ಮುಖಕ್ಕೆ ಮಂಗಳಾರತಿ ಆಯ್ತಾ, ಏನಾಯ್ತು ಸಂಧ್ಯಾ, ಕೋರ್ಟಲ್ಲಿ ಏನಾಯ್ತು ಅಂತ ಅಂದ್ಬಿಟ್ಟು ಕೇಳ್ತಾ ಇರ್ತಾರೆ. ಆದರೆ ಸಂಧ್ಯಾ ಏನೂ ಮಾತಾಡ್ದೇನೆ ತುಂಬ ಅಳ್ತಾ ಇರ್ತಾಳೆ. ಒಳಗಡೆ ಹೋಗೋಕೆ ಟ್ರೈ ಮಾಡ್ತಾ ಇರ್ತಾಳೆ. ಆದರೆ ಅವ್ರು ಬಿಡ್ದಾನೆ ಅಲ್ಲೇ ನಿಲ್ಸ್ಕೊಂಡು ಕೇಳ್ತಾ ಇರ್ತಾರೆ. ಆದರೆ ಸಂಧ್ಯಾ ಕೈ ಬಿಡಿಸ್ಕೊಂಡು ಓಡ್ ಬಂದು ನೇಣು ಹಾಕ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ರೂಮ್ ಒಳಗಡೆ ಬರ್ತಾಳೆ. ಅಷ್ಟರೊಳಗಡೆ ಅವ್ರು ಬಂದು ತಡೆದು, ಯಾಕೆ ಸಂಧ್ಯಾ ಏನಾಯಿತು ಏನಾಯಿತು ಅಂತ ಅಂದ್ಬಿಟ್ಟು ಎಷ್ಟೇ ಹೇಳಿದ್ರು ಅವಳು ಸಂಧ್ಯಾ ಹೇಳೋದಿಲ್ಲ.
ಅದಕ್ಕೆ ಇವರು ಹೇಳೆ ಹೇಳೆ ಅಂತ ಕೇಳ್ತಾ ಇರ್ತಾರೆ. ಅದಕ್ಕೆ ಅವಳು ಹೇಳೋದೇ ಇಲ್ಲ, ಕಪಾಳಕ್ಕೆ ಒಂದು ಹೊಡಿತಾರೆ. ಸಂಧ್ಯಾ, ಬಿಡಿ ಅಮ್ಮ, ನಾನು ಸಾಯಬೇಕು, ಇಷ್ಟೆಲ್ಲ ಆದಮೇಲೆ ಮಾನ ಮರ್ಯಾದೆ ಎಲ್ಲ ಹೋದ್ಮೇಲೆ ನಾನು ಯಾಕೆ ಬದುಕಬೇಕು, ಬಿಡಿ ಅಮ್ಮ ಬಿಡಿ ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಅವರಮ್ಮ ಅವಳನ್ನು ತಪ್ಕೊಂಡು, ಏನೇ ಆಯಿತು ಕೋರ್ಟಲ್ಲಿ ಏನಾಯಿತು ಅಂತ ಸರಿಯಾಗಿ ಹೇಳು, ಇಲ್ಲಾಂದರೆ ನನಗೆ ಹೇಗೆ ಗೊತ್ತಾಗಬೇಕು ಅಂತ ಅಂದ್ಬಿಟ್ಟು ಕೇಳ್ತಾರೆ. ಅದಕ್ಕೆ ಸಂಧ್ಯಾ, ಅಲ್ಲಮ್ಮ ನನಗೆ ಮಾನ ಮರ್ಯಾದೆ ಇಲ್ವಂತೆ, ನಾನು ದುಡ್ಡುಗೋಸ್ಕರ ಇದನ್ನೆಲ್ಲ ಮಾಡ್ತಾ ಇದ್ದೀನಂತೆ, ನಾನು ನರ್ತೆಗೆಟ್ಟವಳಂತೆ ಅಂತ ಹೇಳಿದ್ರು ಕೋರ್ಟಲ್ಲಿ ಅಂತ ಹೇಳ್ತಾಳೆ. ಅದಕ್ಕೆ ಯಾರೇ ಹಾಗಂತ ಹೇಳಿದ್ದು ಅಂತ ಸಂಧ್ಯಾ ಅವರಮ್ಮ ಕೇಳ್ತಾರೆ. ಅದಕ್ಕೆ ಜೆ ಪಿ ಸರ್ ಅಮ್ಮ ಹೇಳಿದ್ದು, ಏನೇನೋ ಸುಳ್ಳು ಸಾಕ್ಷಿಗಳನ್ನೆಲ್ಲ ತಂದಿಟ್ರು ಅಮ್ಮ, ಭಾರ್ಗವಿ ಅಕ್ಕನಿಗೆ ಮಾತಾಡೋದಕ್ಕೆ ಕೊಡಲಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ನನಗೇನೆ ಇಷ್ಟು ರಕ್ತ ಕುದೀತಾ ಇದೆ ಅಂತ ಅಂದಮೇಲೆ ಸ ಭಾರ್ಗವಿ ಇದನ್ನೆಲ್ಲ ಸುಮ್ಮನೆ ಬಿಡೋದಿಲ್ಲ, ಅವಳು ಇದಕ್ಕೆಲ್ಲ ಒಂದು ದಾರಿ ಕಾಣಿಸೇ ಕಾಣಿಸ್ತಾಳೆ, ನೀನು ಸುಮ್ಮನೆ ಇರು, ಅವಳನ್ನ ಯಾವನೋ ಹೇಳ್ದ ಅಂತ ಅಂದ್ಬಿಟ್ಟು ನಿನ್ನ ಮಾನ ಮರ್ಯಾದೆ ಎಲ್ಲ ಹಾಳಾಗುತ್ತಾ, ನೀನು ನರ್ತೆಗೆಟ್ಟವಳಾಗ್ತೀಯಾ, ಅದೆಲ್ಲ ಸಾಧ್ಯನೇ ಇಲ್ಲ, ನೀನು ಹೆದರಬೇಡ, ನಾವಿಲ್ವೇನೆ ನಿನ್ನ ಜೊತೆಗೆ, ನೀನು ಈ ಥರ ಸಾಯ್ಬೇಕಾ, ನೀನೇನು ಎತ್ತ ಅಂತ ಅಂದ್ಬಿಟ್ಟು ನಿಮ್ಮ ಅಪ್ಪ ಅಮ್ಮನಿಗೆ ಗೊತ್ತು, ಆ ಜೊತೆಲಿರೋ ನಮಗೆ ಗೊತ್ತು, ನೀನು ಇದಕ್ಕೆಲ್ಲ ಹೆದರಬೇಡ, ಭಾರ್ಗವಿ ಅವ್ರಿಗೆ ಒಂದು ಬುದ್ಧಿ ಕಲಿಸೇ ಕಲಿಸ್ತಾಳೆ ಇರು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಸಂಧ್ಯಾ, ಅಲ್ಲಮ್ಮ ಇಷ್ಟೆಲ್ಲ ಮಾನ ಮರ್ಯಾದೆ ಎಲ್ಲ ಕಳ್ಕೊಂಡ್ಮೇಲೆ ನಾನು ಬದುಕಬೇಕಾ, ನಾನು ಮೈ ಮಾರ್ಕೊತಾ ಇದ್ದೀನಂತೆ, ನಾನು ದುಡ್ಡುಗೋಸ್ಕರ ಇದನ್ನೆಲ್ಲ ಮಾಡ್ತಾ ಇದ್ದೀನಂತೆ, ಹೇಳಮ್ಮ ನೀನೇ ಹೇಳಮ್ಮ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಆದರೆ ಅವರು ಸಂಧ್ಯಾ ಅವರಮ್ಮ ಅವಳಿಗೆ ಧೈರ್ಯ ತುಂಬಿ ಅವಳನ್ನ ತಪ್ಕೊಂಡು ಸಮಾಧಾನ ಮಾಡ್ತಾರೆ. ಬೃಂದ ಆರಾಮಾಗಿ ಕಾಫಿ ಕುಡಿತಾ ಕೂತಿರ್ತಾಳೆ. ದೂರದಲ್ಲಿ ಅವ್ರ ಅತ್ತೆರಿಬ್ರು ನೋಡ್ತಾ ನಿಂತಿರ್ತಾರೆ. ಅದಕ್ಕೆ ಅಯ್ಯೋ ಎಲ್ಲಿ ಹೋದ್ರೂ ಬೆನ್ನಿಗೆ ಬಿದ್ದು ಬೇತಾಳದ ಥರ ನನ್ನ ಹಿಂದೆನೇ ಇರ್ತಾರೆ, ಛೇ ನೆಮ್ಮದಿಯಾಗಿ ಕಾಫಿನೂ ಕುಡಕ್ಕೆ ಬ ಕುಡಿಯೋಕ್ಕೆ ಬಿಡಲ್ಲ ಇವರು ಅಂತ ಅಂದ್ಬಿಟ್ಟು ಮನಸ್ಸಲ್ಲೇನೆ ಬೈಕೊತಾ ಇರ್ತಾಳೆ. ಅದಕ್ಕೆ ಅವ್ರ ಅತ್ತೆಯವರು ಪಕ್ಕಕ್ಕೆ ಬಂದು, ಏನೇ ಅದು ಒಳಗೊಳಗೇನೆ ಗುಣಗುಣ ಅಂತ ಇದೆಯಾ ಬೃಂದ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಅದೇನಿಲ್ಲ ಅತ್ತೆ ಹೇಳ್ತಾಳೆ. ಅದಕ್ಕೆ ಅವರತ್ತೆ, ಅಲ್ಲ ಕಣೆ, ಇದರಿಂದ ದೂರ ಇದ್ಬಿಡು ನೀನು, ನಿನ್ನ ಸ್ವಾರ್ಥಕ್ಕೋಸ್ಕರ ನನ್ನ ಗಂಡನ್ನ ಈ ಕೇಸಲ್ಲಿ ಸೋಲೋ ಥರ ಮಾಡಬೇಡ, ಅದೆಷ್ಟು ಧೈರ್ಯವಾಗಿದೆಯಾ ನೋಡು ನೀನು, ಎಷ್ಟು ಆರಾಮಾಗಿ ಕುತ್ಕೊಂಡು ಕಾಫಿ ಕುಡಿತಾ ಇದೀಯಾ ನೋಡು, ಅಲ್ಲಿ ನಿಮ್ಮ ಮಾವನಿಗೆ ನಾನು ಈ ಕೇಸನ್ನು ಗೆಲ್ಸೇ ಗೆಲ್ಲಿಸ್ತೀನಿ ಅಂತ ಭರವಸೆ ಕೊಟ್ಟು ಬಂದುಬಿಟ್ಟು ಇಲ್ಲಿ ಆರಾಮಾಗಿ ಕಾಫಿ ಕುಡಿತಾ ಕೂತಿದ್ಯಾ, ದಯವಿಟ್ಟು ಇದರಿಂದ ಹೊರಗಿರು, ಈ ಕೇಸಿಂದ ಹೊರಗೆ ಬಾ ನೀನು, ಇದ್ರ ಮಧ್ಯದಲ್ಲಿ ನೀನು ಹೋಗಬೇಡ ಅಂತ ಅಂದ್ಬಿಟ್ಟು ವಾರ್ನ್ ಮಾಡ್ತಾರೆ. ಅದಕ್ಕೆ ಬೃಂದ ಹೇಳ್ತಾಳೆ, ಸೊಸೆ ಅತ್ತೆ ನಾನು ನೀವು ಹೇಳ್ದಂಗೆ ಹೇಳ್ತೀನಿ ಕೇಳಿಸ್ಕೊಳ್ಳಿ, ನಾನೇನಾದರೂ ಈ ಕೇಸಲ್ಲಿ ಸೋತ್ರೆ ಇನ್ಯಾವತ್ತೂ ನಿಮ್ಮ ಮಗನ ಬಗ್ಗೆ ಪುಕಾರ್ ಎತ್ತಲ್ಲ, ನೀವೇನು ಬೇಕಾದರೂ ಮಾತಾಡ್ಕೊಳ್ಳಿ, ಏನು ಬೇಕಾದರೂ ಮಾಡ್ಕೊಳ್ಳಿ, ನನ್ನನ್ನು ಬೇಕಾದರೆ ದೂರ ಮಾಡಿ ಅವರಿಂದ, ನನ್ನನ್ನು ಹೊರಗೆ ಹಾಕಿ, ನಮ್ಮನ್ನು ಮನೆಯಿಂದ ಹೊರಗೆ ಕಳಿಸಿ, ತೊಂದರೆ ಇಲ್ಲ ನನಗೆ ಅಂತ ಹೇಳ್ತಾಳೆ. ಅದಕ್ಕೆ ಮತ್ತೆ ನಿನ್ನ ಮಾತನ್ನು ನಾವು ನಂಬೋದಾ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಖಂಡಿತ ನಂಬೋದು, ನಾನೇನೆ ಈ ಮಾತು ಹೇಳ್ತಾ ಇರೋದು, ನೀವು ಇಷ್ಟ ಬಂದಂಗೆ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಬೃಂದ ಅಲ್ಲಿಂದ ಹೊರಟೋಗ್ತಾಳೆ. ಅಲ್ಲಿಂದ ಹೋದ್ಮೇಲೆ ಅಕ್ಕ ಏನಕ್ಕ ಇವಳು ಈ ಥರ ಹೇಳಿ ಹೋಗ್ತಾ ಇದ್ದಾಳೆ, ಇವಳು ಕೇಸ್ನಲ್ಲಿ ಗೆಲ್ತಾಳೆ ಅಂತೀರಾ ಅಂತ ಅಂದ್ಬಿಟ್ಟು ಕೇಳ್ತಾಳೆ. ಅದಕ್ಕೆ ಅವಳು ಗೆದ್ದರೂ ಗೆಲ್ಬಹುದೇನೋ ಗೊತ್ತಿಲ್ಲ, ಆದರೆ ಅವಳು ಗೆದ್ರೂ ಸೋತ್ರೂ ನಮಗೇನೆ ಲಾಭ ಆಗೋದು. ಸೋತ್ರೆ ಅವಳು ಮನೆಯಿಂದ ಹೊರಗೆ ಹೋಗ್ತಾಳೆ, ಗೆದ್ದರೆ ನನ್ನ ಗಂಡ ಗೆಲ್ತಾರೆ. ಸತ್ರು ಕೋಲ್ ಮುರಿದ್ರೂ ಎರಡರಲ್ಲೂ ನಮಗೇನೆ ಲಾಭ. ಅವಳು ಮನೆ ಬಿಟ್ಟು ಈಸಿಯಾಗಿ ಹೋಗ್ತೀನಿ ಅಂದರೆ ಹೋಗಲಿ ಬಿಡು, ಇಲ್ಲ ನನ್ನ ಗಂಡ ಗೆಲ್ತಾರೆ ಅಂದರೆ ಗೆಲ್ಲಿ ಬಿಡು ಅಂತ ಅಂದ್ಬಿಟ್ಟು ಇಬ್ಬರೂ ಮಾತಾಡ್ಕೊತಾ ಇರ್ತಾರೆ. ಅಷ್ಟರೊಳಗಡೆ ಒಂದು ಫೋನ್ ಬರುತ್ತೆ. ಫೋನು ವಂದನದಾಗಿರುತ್ತೆ. ವಂದನ, ಇಷ್ಟೊತ್ತಿನಲ್ಲಿ ಕಾಲ್ ಮಾಡ್ತಾ ಇದೀಯಮ್ಮ, ಇನ್ನೂ ಮಲ್ಕೊಂಡಿಲ್ಲ, ಏನಾಯಿತು ಅಂತ ಅಂದ್ಬಿಟ್ಟು ಕೇಳ್ತಾರೆ. ಅದಕ್ಕೆ ಇಲ್ಲ ಅತ್ತೆ, ನಾನು ಇನ್ನೂ ಮಲ್ಕೊಂಡಿಲ್ಲ, ಭಾರ್ಗವಿ ಇವತ್ತು ಕೋರ್ಟಿಗೆ ಬಂದಿದ್ಲಂತೆ ಅಂತ ಆ ಕಡೆಯಿಂದ ಫೋನಲ್ಲಿ ವಂದನ ಕೇಳ್ತಾಳೆ. ಅಮ್ಮ, ನಮ್ಮ ಜೆ ಪಿ ಆ ಬೃಂದ ಮಾತು ಕೇಳಿಕೊಂಡು ಎಡವು ಬಿಟ್ರು, ಅದಕ್ಕೆ ಭಾರ್ಗವಿ ಕೋರ್ಟಿಗೆ ಬಂದಿದ್ಲು ಅಂತ ಹೇಳ್ತಾರೆ. ಅದಕ್ಕೆ ಅಲ್ಲ ಅತ್ತೆ, ನನ್ನ ಮದುವೆ ಈ ಕೇಸಿಂದ ಡಿಲೇ ಆಗ್ತಾ ಇದೆ, ಅದಕ್ಕೋಸ್ಕರ ಕೇಳಿದೆ ಅತ್ತೆ, ನನಗೆ ತುಂಬಾ ಭಯ ಆಗ್ತಾ ಇದೆ, ಇದರಿಂದ ನನಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ಅಲ್ವಾ ಅತ್ತೆ, ನನ್ನ ಮದುವೆ ನಡೆಯುತ್ತೆ ಅಲ್ವಾ ಅಂತ ಅಂದ್ಬಿಟ್ಟು ಕೇಳ್ತಾಳೆ. ಅದಕ್ಕೆ ಇಲ್ಲಮ್ಮ ವಂದನ, ನೀನು ಹೆದರಿಕೆಯಿಂದ ಈ ಥರ ಮಾತು ಕೇಳ್ತಾ ಇದೀಯ ಅಂತ ನನಗೆ ಗೊತ್ತು, ಸಾವಿರ ಸಲ ಕೇಳಿದೀಯ ಈ ಥರ ಮಾತು, ಇದನ್ನ ಡಿಸೈಡ್ ಮಾಡಿರೋರು ಯಾರು ಹೇಳು? ಜೆ ಪಿ. ಅಂದರೆ ಈ ಮದುವೆ ನಡೆದೇ ನಡೆಯುತ್ತೆ, ನಿನ್ನ ಜೊತೆ ಅರ್ಜುನ್ ಮದುವೆ ಆಗೇ ಆಗುತ್ತೆ, ನೀ ಹೆದರ್ಕೋಬೇಡಮ್ಮ ಅಂತ ಹೇಳಿಬಿಟ್ಟು ಫೋನ್ನ ಕಟ್ ಮಾಡ್ತಾರೆ. ಭಾರ್ಗವಿ ಮತ್ತು ಅವರಪ್ಪ ಮಾತಾಡ್ತಾ ಕೂತಿರ್ತಾರೆ. ಭಾರ್ಗವಿ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ. ಅಪ್ಪ, ನಾನು ಲಾಯರ್ ಆಗೋಕ್ಕೆ ಯೋಗ್ಯತೆ ಇಲ್ವಾ ನನಗೆ, ಅಥವಾ ನನಗೆ ನಿನ್ನಷ್ಟೇ ಶಕ್ತಿ ಇದೆ ಅಂತ ಅಂದ್ಬಿಟ್ಟು ಸಮುದ್ರಕ್ಕೆ ಧುಮುಕ್ಬಿಟ್ನ ನಾನು ಅಂತ ಅಂದ್ಬಿಟ್ಟು ಕೇಳ್ತಾಳೆ. ಅದಕ್ಕೆ ಅವರಪ್ಪ, ಅಮ್ಮ ಈ ಥರ ಕೇಳ್ತಾ ಇದೀಯ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಅದಕ್ಕೆ ಭಾರ್ಗವಿ, ಇನ್ನೇನಪ್ಪ, ನನ್ನನ್ನು ನಂಬು, ನಿನಗೆ ನ್ಯಾಯ ಕೊಡಿಸ್ತೀನಿ ಅಂತ ಅಂದ್ಬಿಟ್ಟು ಆ ಹುಡುಗಿನ ನಂಬಿಸ್ದೆ, ನನ್ನ ಜೊತೆ ಅವಳು ಬಂದ್ಲು, ಆದರೆ ಅವಳಿಗೆ ಬರೀ ನ್ಯಾಯ ಕೊಡಿಸ್ತಾನೆ, ನೋವು ಅವಮಾನನೇ ಕೊಡ್ತಾ ಇದ್ದೀನಿ, ನಾನು ಏನಪ್ಪ ಮಾಡಲಿ ಅಂತ ಅಂದ್ಬಿಟ್ಟು ಕೇಳ್ತಾಳೆ. ನಾನು ಪ್ರಾಮಾಣಿಕವಾಗಿ ಮನಸ್ಫೂರ್ತಿಯಾಗಿ ಕಷ್ಟಪಟ್ಟು ಇದನ್ನು ಹ್ಯಾಂಡಲ್ ಮಾಡ್ತಾ ಇದ್ದೀನಿ, ನಾನು ಪೂರ್ತಿಯಾಗಿ ಇದಕ್ಕೆ ಕೆಲಸ ಮಾಡ್ತಾ ಇದ್ದೀನಿ, ಆದರೆ ಹೋಗ್ತಾ ಇರೋ ದಾರಿನೇ ಸರಿ ಇಲ್ವಾ ಅಪ್ಪ, ನಾನು ಏನು ಮಾಡಲಿ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಭಾರ್ಗವಿ ಹೇಳಿದ್ದಕ್ಕೆ ಅವರಪ್ಪ, ಛೇ ಛೇ, ಹಾಗೆ ಅನ್ಕೊಂಬೇಡ, ಸರಿಯಾದ ದಾರಿನಲ್ಲೇ ನಡೀತಾ ಇದೀಯ, ಆದರೆ ಅಡ್ಡ ದಾರಿಯಲ್ಲಿ ನಡೆಯೋಕೆ ಪ್ರಯತ್ನ ಪಡ್ತಾ ಇರೋ ಅವರು ನಿನ್ನನ್ನು ಸರಿ ದಾರಿನ ತಪ್ಪಿಸ್ತಾ ಇದ್ದಾರೆ ಅಷ್ಟೇ. ಕೆಟ್ಟದಾಗಿ ಮಾತಾಡೋದು ಎಷ್ಟು ಸರಿ ನೀನೇ ಹೇಳು ಅಪ್ಪ ಅಂತ ಅಂದ್ಬಿಟ್ಟು ಕೇಳ್ತಾಳೆ. ಅದಕ್ಕೆ ಭಾರ್ಗವಿ ಅವ್ರ ತಂದೆ, ಜೆ ಪಿ ಇರೋದೇ ಹಾಗಮ್ಮ, ಸತ್ಯನ ತಲೆ ಮೇಲೆ ಹೊಡೆದಾಗೆ ಹೇಳ್ತಾರೆ, ಜೆ ಪಿ ಇರೋದೇ ಹಾಗೆ, ಅವ್ನು ಯಾವಾಗಲೂ ಅಷ್ಟೇನೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಅಲ್ಲ ಅಪ್ಪ, ಇಷ್ಟು ಎಕ್ಸ್ಪೀರಿಯನ್ಸ್ ಇರೋ ಲಾಯರು ತನ್ನ ಎಥಿಕ್ಸ್ನ ಬಿಟ್ಟು ಮಾತಾಡೋದು ಅಂದರೆ ಹೇಗೆ ಅಪ್ಪ ಅಂತ ಅಂದ್ಬಿಟ್ಟು ಭಾರ್ಗವಿ ಕೇಳ್ತಾಳೆ. ಅದಕ್ಕೆ ಅವರಪ್ಪ, ಆ ಜೆ ಪಿ ಇರೋದೇ ಹಾಗಮ್ಮ, ನೀನು ಸತ್ಯ ನೀತಿ ನ್ಯಾಯ ಅನ್ನೋ ಎಥಿಕ್ಸ್ ಬಗ್ಗೆ ಮಾತಾಡ್ತೀಯ, ಅವನು ಅದೇ ಎಥಿಕ್ಸ್ ಅಂತ ಅಂದರೆ ಅವನಿಗೆ ಗೆಲುವೇ ಎಥಿಕ್ಸ್, ಅದನ್ನಷ್ಟೇ ಅವ್ನು ಮಾತಾಡ್ತಾನೆ, ಅವ್ನು ಗೆಲ್ಲೋದಕ್ಕೆ ಏನು ಬೇಕಾದರೂ ಮಾಡ್ತಾನೆ. ಸಾಕ್ಷಿಯಾಗಿ ಎಕ್ಸಾಂಪಲ್ ಆಗಿ ನಾನು ಕಲ್ಪನಾನೇ ಇದೀವಲ್ಲ, ನಿನ್ನ ಎದುರಿಗೆ ನಾನೇ ಕೂತಿದ್ದೀನಿ, ನನ್ನ ಮತ್ತು ಕಲ್ಪನಾನ ನೋಡಿದ ಮೇಲೂ ಅವನು ಸರಿಯಾದ ದಾರಿನಲ್ಲಿ ನಡಿಬೇಕು ಅಂತ ನೀನು ಅಪೇಕ್ಷೆ ಪಟ್ಟರೆ ಅದು ತಪ್ಪಮ್ಮ. ನೀನು ಅದಕ್ಕೆ ಹೆದರ್ಕೋಬೇಡ, ಅದ್ರ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ. ನೀನು ಎಷ್ಟೇ ಕಷ್ಟ ಆದ್ರೂ, ಎಷ್ಟೇ ಕಠಿಣ ಅಂತ ಅನ್ಸಿದ್ರು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಅಷ್ಟೇ ಯೋಚನೆ ಮಾಡು, ಆ ಜೆ ಪಿ ಬಗ್ಗೆ ಅಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಆದ್ರೂ ಅವ್ರು ಹೇಳಿದ ಒಂದೊಂದು ಮಾತನ್ನು ಸಂಧ್ಯಂಗೆ ನನಗೆ ಅಷ್ಟು ಕೋಪ ಬರ್ಸುತ್ತೆ ಅಪ್ಪ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಹೌದಮ್ಮ, ಕೋರ್ಟ್ ಅಂದರೆ ಹಾಗೇನೆ, ಜೆ ಪಿ ಅಂದರೆ ಹಾಗೇನೆ, ಅವ್ನು ಮಾತಾಡೋದೇ ಹಾಗೆ, ಅದಕ್ಕೆ ನೀನು ತಲೆ ಕೆಡಿಸ್ಕೋಬೇಡ, ಹೇಗೆ ನೀನು ಆ ಕೇಸನ್ನು ಗೆಲ್ಲಬೇಕು ಅನ್ನೋದ್ರ ಕಡೆ ತಲೆ ಕೆಡಿಸ್ಕೊ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಭಾರ್ಗವಿ, ಹೌದಪ್ಪ ಗೆಲ್ಲಬೇಕು, ಆದರೆ ಜಡ್ಜ್ಗೆ ನಾನು ಹೇಳೋದೆಲ್ಲ ಅದರಲ್ಲಿ ನಿಜಾಂಶ ಇದೆ, ನಾನು ಹೇಳೋದೆಲ್ಲ ಸತ್ಯ ಅಂತ ಅಂದ್ಬಿಟ್ಟು ಅವ್ರಿಗೆ ಹೇಗಪ್ಪ ಅರ್ಥ ಮಾಡಿಸೋದು? ಅದನ್ನು ಜೆ ಪಿ ಎಷ್ಟೇ ಹೇಳಿದ್ರು, ಎಷ್ಟೇ ಸುಳ್ಳು ಹೇಳಿದ್ರು ಅದನ್ನು ಜಡ್ಜ್ ಅವರು ನಂಬ್ತಾ ಇದ್ದಾರೆ, ನಾನು ಹೇಗಪ್ಪ ಅರ್ಥ ಮಾಡಿಸ್ಲಿ ಅವ್ರಿಗೆ ಅಂತ ಅಂದ್ಬಿಟ್ಟು ಕೇಳ್ತಾಳೆ. ಅದಕ್ಕೆ ಅವರಪ್ಪ ಅದಕ್ಕೂ ಒಂದು ದಾರಿ ದಾರಿ ಇರುತ್ತಮ್ಮ, ಅದನ್ನೇ ಯೋಚನೆ ಮಾಡು ಅಂತ ಹೇಳ್ತಾರೆ. ಭಾರ್ಗವಿ ಅವರಪ್ಪ ಈ ಸುಳ್ಳು ಸಾಕ್ಷ್ಯದ ಬಗ್ಗೆ ವಿರುದ್ಧವಾಗಿ ನಿನಗೆ ಸಹಾಯ ಮಾಡೋದಕ್ಕೆ ಒಬ್ಬರಿಂದ ಮಾತ್ರ ಸಾಧ್ಯ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಭಾರ್ಗವಿ ಯಾರಪ್ಪ ಅದು ಅಂತ ಕೇಳ್ತಾಳೆ. ಮಂಜುನಾಥ್ ಬಾಣಾವರ ಅಂತ ನನ್ನ ಹಳೆಯ ಗೆಳೆಯ, ತುಂಬ ಪ್ರಾಮಾಣಿಕ, ತುಂಬ ನಂಬಿಕಸ್ಥ. ಅವನು ರೈಟಿಂಗ್ನ ಕಂಡು ಹಿಡಿತಾನೆ, ಅವನು ರಿಪೋರ್ಟ್ ಮಾಡಿ ಕೊಟ್ಟ ಅಂತ ಅಂದರೆ ಯಾವುದೇ ಜಡ್ಜ್ ಆದ್ರೂ ಈಸಿಯಾಗಿ ನಂಬ್ತಾರೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಖುಷಿಯಾಗಿ ಹಾಗಾದರೆ ಈ ಕೇಸ್ ಬಗ್ಗೆ ಅವ್ರು ಕಂಡುಹಿಡಿತಾರ ಅಪ್ಪ ಅಂತ ಆಶ್ಚರ್ಯವಾಗಿ ಕೇಳ್ತಾಳೆ. ಅವರಪ್ಪ why not, ಅವನು ಯಾವಾಗ ಯಾವ ಸಮಯದಲ್ಲಿ ಯಾರು ಈ ಹ್ಯಾಂಡ್ ರೈಟಿಂಗ್ನ ಬರೆದ್ರು ಅನ್ನೋದನ್ನು ಹೇಳ್ತಾನೆ, ಕೊಡೋ ರಿಪೋರ್ಟ್ಸ್ನ ನೋಡಿ ಯಾರನ್ನೂ ತೆಗೆದು ಹಾಕೋದಿಲ್ಲ, ಸೂಕ್ಷ್ಮವಾಗಿ ಇದನ್ನ ಹ್ಯಾಂಡಲ್ ಮಾಡ್ತಾನೆ ಅಂತ ಅವರಪ್ಪ ಹೇಳ್ತಾರೆ. ಭಾರ್ಗವಿಗೆ ತುಂಬಾನೇ ಧೈರ್ಯ ಬರುತ್ತೆ, ತುಂಬಾನೇ ಖುಷಿಯಾಗಿ ಅಪ್ಪ ಇದೆಲ್ಲ ಸಾಧ್ಯನಾ ಅಂತ ತುಂಬ ಆಶ್ಚರ್ಯವಾಗಿ ಕೇಳ್ತಾ ಇರ್ತಾಳೆ ಅವರಪ್ಪನ ಹತ್ರ. ಅವರಪ್ಪ ಮಗಳಿಗೆ ಧೈರ್ಯನ ಹೇಳ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು, ಹೇಗೆ ಬಂತು ಈ ಸಂಚಿಕೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.